ಹಿಂದ್ಗಡೆ ಬನ್ನಿ, ನೀವು ಕಾಣಲ್ಲ ಇಲ್ಲ ಅಂದರೆ.
ಪ್ರತಿಭಟನೆ ಮಾಡೋದು ಇಲ್ಲಿ ಇಲ್ಲಿ ಕಾಣ ಪ್ರತಿಭಟನೆ ಮಾಡೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ.
ಹಾಂ ಹ್ಞೂ ಕಾಣುತ್ತಾ? ಹಾಂ,
ಹಾಗಿದ್ರೂ ಕೂಡ ಸಹಿ ಸಂಗ್ರಹ ಮಾಡಿದ್ರು.
ಗೊತ್ತು. ನಮ್ಮ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಕೆ ಶಿವರಾಮ್ ಅವರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಲೀಡರ್ಸು ಎಲ್ಲರೂ ನಮಗೇನಂತ ಅಂದರೆ, ಫಸ್ಟು ಪ್ರತಿಭಟನೆ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ, ಈಗ ನಮ್ಮ ಸಂಸದರು ಅವ್ರು ಯಾರು ಒಳಗಡೆ ಹೋಗಿದ್ದಾರೆ, ಒಳಗಡೆ ಹೋಗೋರಿಗೆ ಪಾಸನ್ನು ವಿತರಿಸಿದ್ದಾರೆ. ವಿತರಿಸಿದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾದವರು, ಅಲ್ಲಿ ಪೊಲೀಸ್ನವರು, ಪೊಲೀಸ್ ಡಿಪಾರ್ಟ್ಮೆಂಟು, ಹೋಮ್ ಡಿಪಾರ್ಟ್ಮೆಂಟು ಅವರನ್ನು ಎಂಕ್ವೈರಿ ಮಾಡಬೇಕು. ಯಾರನ್ನು? ಪ್ರತಾಪ್ ಸಿಂಹನ ಎಂಕ್ವೈರಿ ಮಾಡಬೇಕು ಬೇಸಿಕ್ಕಾಗಿ. ಅದೇ ಒಬ್ಬ ಸಾಮಾನ್ಯ ಪ್ರಜೆ ಆ ರೀತಿ ಮಾಡಿದ್ರೆ ಪೊಲೀಸ್ ಬಿಡುತ್ತಾ? ಸಾಮಾನ್ಯ ಪ್ರಜೆ ಯಾರೋ ಒಂದು ಕಾರಲ್ಲಿ ಜೊತೇಲಿ ಕರ್ಕೊಂಡು ಹೋಗಿರ್ತಾರೆ, ಆ ಕರ್ಕೊಂಡೋಗಿರೋ ಕಾರ್ ಡ್ರೈವರೇ ಬಿಡೋದಿಲ್ಲ, ಕಾರ್ನೇ ಬಿಡೋದಿಲ್ಲ, ಸೀಜ್ ಮಾಡ್ತಾರೆ. ಯಾಕೆ ಪ್ರತಾಪ್ ಸಿಂಹನ್ಗೆ ಒಂದು ಬೇರೆ ಕಾನೂನು, ನಮಗೆ ಒಂದು ಬೇರೆ ಕಾನೂನು, ಪಬ್ಲಿಕ್ಗೆ ಒಂದು ಕಾನೂನು ಬೇರೆ ಇದೆಯಾ? ಹಾಗೆ ದೇಶದ ಪ್ರಧಾನಮಂತ್ರಿಗಳು ಕೂಡ ಇದ್ರ ಬಗ್ಗೆ ಒಂದು ವಿಷಯನೂ ಮಾತಾಡಿಲ್ಲ, ಚಕಾರೆತ್ತಿಲ್ಲ. ದೇಶದ ಪ್ರಧಾನಮಂತ್ರಿಗಳು ಈ ವಿಷಯದ ಬಗ್ಗೆ ಮಾತಾಡಬೇಕೋ ಬೇಡವೋ, ಹೋಮ್ ಮಿನಿಸ್ಟ್ರು ಮಾತಾಡಬೇಕೋ ಬೇಡವೋ? ಅಲ್ಲೋಲ ಕಲ್ಲೋಲ ಆಗೋಗಿದೆ. ದೇಶದ ಭದ್ರತೆ ಬಗ್ಗೆ ನಮ್ಮ ಸಂಸತ್ ಭವನನೇ ಕಾಪಾಡ್ಕೊಳಕ್ಕಾಗದೇ ಇರೋರು, ಸಂಸತ್ ಭವನ ಆಲ್ ಪಾರ್ಲಿಮೆಂಟ್ರಿಯನ್ ಮತ್ತು ಜನಕ್ಕೆ ಒಂದು ಶಕ್ತಿ ಕೇಂದ್ರ ಇದ್ದಂಗೆ, ಅದನ್ನೇ ಕಾಪಾಡ್ಕೊಳ್ಳೋಕ್ಕೆ ಆಗದೇ ಇರೋರಿಗೆ ದೇಶ ಎಲ್ಲಿ ಕಾಪಾಡ್ಕೊಳ್ಳೋಕ್ಕಾಗುತ್ತೆ ಅನ್ನೋ ಕ್ವಶನ್ ಬರುತ್ತೆ. ಹಾಗೆ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಇದಕ್ಕೆ ಇನ್ವಾಲ್ವ್ ಆಗಬೇಕು, ಹೋಮ್ ಮಿನಿಸ್ಟ್ರು ಕೂಡ ಇದ್ರ ಬಗ್ಗೆ ಇನ್ವಾಲ್ವ್ ಆಗಿ ಇಮಿಡಿಯೇಟಾಗಿ ಪ್ರತಾಪ್ ಸಿಂಹ ಅವ್ರನ್ನ ಅವರ ಸಂಸತ್ ಮೆಂಬರಿಂದ ವಜಾಗೊಳಿಸಿ ಅವರನ್ನು ಅರೆಸ್ಟ್ ಮಾಡಿ, ಅವ್ರೇನಾದ್ರು ಇನ್ವಾಲ್ವ್ಮೆಂಟ್ ಇದೆಯಾ, ಇವರೇನಾದ್ರು ನೂನ್ ಇದೆಯಾ, ಬೇಕು ಅಂತ ಮಾಡಿದಾರಾ, ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು ಇನ್ವೆಸ್ಟಿಗೇಷನ್ ಆಫೀಸರ್. ಹಾಗಾಗಿ ನಾವು ಬಂದು ಕರೆ ಕೊಟ್ಟಿದ್ದೋ, ಬಂದು ಆಚರ್ಸಕ್ಕೆ ಹೋಗ್ತಿದ್ದೋ. ಆ ಟೈಮಲ್ಲಿ ಪರ್ಮಿಷನ್ನು, ಆ ಟೈಮು, ಆ ಗ್ಯಾಪು, ಆ ಇದಕ್ಕೆ ಪರ್ಮಿಷನ್ ಆಗಿಲ್ಲ. ಹಾಗಾಗಿ ಸ್ವಲ್ಪ ಬೇಗ ವೈಂಡ್ ಅಪ್ ಆಯಿತು.
ಸರ್, ಈಗ ಅದೇ ಜಾಗದಲ್ಲಿ ಬೇರೆ ಯಾವ್ದಾದ್ರು ಸಂಸದರು ಇದ್ದಿದ್ರೆ, ಅಂದರೆ ಒಂದು ಕಾಂಗ್ರೆಸ್ ಬೇರೆ ಯಾವುದೋ ಪಾರ್ಟಿದು ಇದ್ದಿದ್ದು, ಇಷ್ಟೊತ್ತಿಗೆಲ್ಲ ಅವ್ರದ್ದು ರಾಜೀನಾಮೆ ಲೆವೆಲ್ಗೆ ಹೊಂಟೋಗಿರ್ತಿತ್ತು. ಆದರೆ ಅವರು ಸ್ವಪಕ್ಷದವರೇ ಆಗಿರೋದ್ರಿಂದ ಏನಾದ್ರು ಅವ್ರ ಪರವಾಗಿ ಲಾಬಿ ಮಾಡ್ತಾ ಇದ್ದಾರೆ.
100% ಸತ್ಯ ತಾನೇ. ನಾನು ಇಷ್ಟೊತ್ತಲು ಹೇಳಿದ್ದದೇನೆ, ಇದೇ ಕಾಂಗ್ರೆಸ್ ಯಾರು ಮೆಂಬರ್ಸ್ ಈ ರೀತಿ ಮಾಡಿದರೆ, ಆ ಮೆಂಬರ್ಸ್ ಇಷ್ಟೊತ್ತಿಗೆ ಅಥವಾ ಬೇರೆ ಯಾವುದೇ ಪಾರ್ಟಿ ಸಂಸದರೇನಾರು ಆಗಿದ್ದರೆ ಇಷ್ಟೊತ್ತಿಗೆ ಅವ್ರನ್ನ ಸಸ್ಪೆಂಡ್ ಮಾಡೋರು. ನಿಮಗೆ ಅಲ್ಲಿ ನಮ್ಮ ಗೆರಾವ್ ಮಾಡ್ತಿದ್ರು, ಕಂಪ್ಲೇಂಟ್ ಮಾಡ್ತಿದ್ರು, ಅರೆಸ್ಟ್ ಮಾಡ್ತಿದ್ರು, ಅದನ್ನು ಪ್ರೆಸ್ ಮೀಟ್ ಕರೆಯೋರು, ಇಡೀ ಥ್ರೂಔಟ್ ದೇಶ, ಥ್ರೂಔಟ್ ವರ್ಲ್ಡ್ ನೋಡೋ ಹಂಗೆ ಮಾತಾಡೋರು ಪ್ರಧಾನಮಂತ್ರಿಗಳು ಮತ್ತು as well as home ministers ಎಲ್ಲ. ಇವ್ರು ಯಾರೂ ಮಾತಾಡ್ತಾ ಇಲ್ಲ ಅಂದರೆ ಈ ಪ್ರತಾಪ್ ಸಿಂಹನ್ಗೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತ ಅರ್ಥ. ಅಲ್ಲಿಗೆ ಇದೇನೋ ಬಿಗ್ ಅಜೆಂಡಾ ಇದೆ, BJP ಪಕ್ಷದ್ದು ಏನೋ ಒಂದು ಅಜೆಂಡಾ ಇದೆ ಇದು. ಇಲ್ಲ ಸುಮ್ಮನೆ ಹಿಂಗೆ ಆಗಕ್ಕೆ ಸಾಧ್ಯತೆ ಇಲ್ಲ. ಅದರಲ್ಲೂ ಮೈಸೂರು ಭಾಗದವ್ರು ಹೋಗಿ ಆಗಿದ್ದಾರೆ ಅಂದರೆ ಏನೋ ಒಂದು ಅಜೆಂಡಾ ಇದೆ.
ಇದನ್ನ ಯಾವ ಥರ ಖಂಡಿಸ್ತೀರ?
ಇದು ಆಗಬಾರ್ದಿತ್ತು. ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರ ಬಂಧುಗಳು, ಮಹಾರಾಜರು ಫಾಲೋಯರ್ಸು ಭಾಳ ಸೌಮ್ಯ ಜನ, ಭಾಳ ಒಳ್ಳೆ ಜನ. ಇದು ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಎಲ್ಲ ವೋಟರ್ಗೆ ಮಾಡಿರುವಂಥ ಅವಮಾನ ಪ್ರತಾಪ್ ಸಿಂಹ. ಹಾಗಾಗಿ ಅವರು ಗೌರವ ಅಂತಿದ್ದರೆ ಅವರು ಆ ಸ್ಥಾನದಿಂದ ಹೊರಗಡೆ ಬರಬೇಕು, ಸೊ ರಿಸೈನ್ ಮಾಡಬೇಕು. Thank you.